ಫ್ರೆಂಡ್ಸ ಇವಾಗ ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ಬರ್ರಿ ಫ್ರೆಂಡ್ಸ, ಭಾಳ ದಿವಸದ ನಂತರ ಇವತ್ತು ವಿಡಿಯೋ ಮಾಡಾಕತ್ತೀನಿ ರೀ. ಇವತ್ತಿನ ರೆಸಿಪಿ ಏನಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಏನಂತ ನೋಡ್ಕೊಂಬರನ್ರಿ. ಫ್ರೆಂಡ್ಸ, ನಾನು ಇಲ್ಲೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಒಂದು ಮೂರು ಚಮಚ ಎಣ್ಣೆ ಕಾಯ್ದದ್ರಿ. ಈಗ ಅದಕ್ಕೆ ನಾನು ಇದು ಹಾಕೊಂಡೆ ನೋಡ್ರಿ, ಸಾಸಿ ಜೀರಿಗೆ ಹಾಕೊಂಡೇನಿ ರೀ ಫ್ರೆಂಡ್ಸ. ಸಾಸಿ ಜೀರಿಗೆ ಚಟಪಟ ಅಂತ ಅಂದ ಮೇಲೆ ನಾನು ಬೆಳ್ಳುಳ್ಳಿ ಹಾಕೊಲತ್ತೀನಿ ನೋಡ್ರಿ. ಆಮೇಲೆ ಒಂದು ಸ್ವಲ್ಪ ಕರಿಬೇವು ರೀ. ನಾನು ಮಾಡೋ ರೀತಿಯಲ್ಲಿ ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ ಮತ್ತು ಹೆಂಗೆ ಬಂತಂತ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಈಗ ಇವು ಒಂದು ಸ್ವಲ್ಪ ಕೆಂಪಗಾಗಲ್ರಿ ಎಣ್ಣೆಗ. ಈಗ ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ ರೀ. ಈಗ ನಾನು ಹಸಿಮೆಣ್ಸಿನ್ಕಾಯಿ ಹಾಕೊಂಡೆ ನೋಡ್ರಿ. ಹಸಿಮೆಣ್ಸಿನ್ಕಾಯಿ ನಾನು ಸಣ್ಣ ಸಣ್ಣದಾಗಿ ಒಂದ್ರಾಗ ನಾಲ್ಕು ಭಾಗ ಮಾಡಿ ಸಣ್ಣ ಕಟ್ ಮಾಡಿ ನೋಡ್ರಿ. ನೀವು ಬೇಕಾದ್ರೆ ಕುಟ್ಕೊಂಡು ತಗೋಬೋದು. ಪೂರ್ತಿ ದಮ್ ದಮ್ಮಾಗಿ ನಾವು ನಾಷ್ಟಕ್ಕೆ ಹಾಕಂಗ ಕಟ್ ಮಾಡ್ಕೊಂಡ್ರೆ ಅದು ಖಾರ ಬರಂಗಿಲ್ರಿ ಜಾಸ್ತಿ. ಹಂಗಾಗ್ಬಿಟ್ಟು ನಾನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿರ್ತೀನಿ ನೋಡ್ರಿ. ಮತ್ತು ಈ ಕಡೆ ಒಂದು ದೊಡ್ಡ ಸೈಜಲ್ಲಿ ಇದ್ದಂಥ ಟೊಮಟನ ಹಾಕೊಲತ್ತೀನಿ ನೋಡ್ರಿ. ಹಾಕೊಂಡ್ಬಿಟ್ಟು ಚಲೋ ಫ್ರೈ ಮಾಡ್ಕೋಬೇಕ್ರಿ ಇದ್ರಾಗ ಟೊಮೆಟೊ ಕರಗೋ ತನಕ. ನಾನು ಏನು ಪಲ್ಯ ಮಾಡಾಕತ್ತೀನಪ್ಪ ಅಂತಂದ್ರೆ ಉಳ್ಳಾಗಡ್ಡೆ ಹಸಿ ತಪ್ಪಲು ಇರ್ತದಲ್ರಿ, ಅದ್ರ ಪಲ್ಯ ಮಾಡ್ಲತ್ತೀನಿ ನೋಡ್ರಿ. ನೋಡ್ರಿ ಈಗ ಚಲೋ ಉಳ್ಳಾಗಡ್ಡೆಗ ಇದು ಎಣ್ಣೆಗ ಟೊಮೆಟೊ ಕರಗ್ಯಾವ ನೋಡ್ರಿ. ಉಳ್ಳಾಗಡ್ಡೆ ಹಾಕೊಂಡಿಲ್ರಿ ನಾನು, ಯಾಕಂತಂದ್ರೆ ಇದ್ರಾಗ ಉಳ್ಳಾಗಡ್ಡೆ ಯಾವ್ರಿ, ಹಂಗಾಗ್ಬಿಟ್ಟು ಉಳ್ಳಾಗಡ್ಡೆ ಹಾಕೊಂಡಿಲ್ಲ ನೋಡ್ರಿ. ಈಗ ಇವು ನಾನು ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ನೀರಾಗ ಚಲೋ ತೊಳ್ಕೊಂಡೆ ನೋಡ್ರಿ. ಈಗ ಇವು ನಾನು ಹಾಕೋತೀನಿ ರೀ ಫ್ರೆಂಡ್ಸ, ಇದ್ರಾಗೆ ಹಾಕೋತೀನಿ ರೀ. ಎಣ್ಣೆಗೆ ಹಾಕೊಂಡ್ಬಿಟ್ಟು ಅಷ್ಟು ಕಟ್ ಮಾಡಿ ಇಟ್ಕೊಂಡಿರೋದು ಎಲ್ಲ ಹಾಕೋತೀನಿ ನೋಡ್ರಿ. ಈಗ ನೋಡ್ರಿ ನಾನು ಅಷ್ಟು ಹಾಕೊಂಡೇನ್ರಿ. ಹಾಕೊಂಡ್ಬಿಟ್ಟು ಚಲೋ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಇದು ಎಣ್ಣೆಗೆ ನಾವು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ, ಅವಾಗ ಟೇಸ್ಟು ಮಸ್ತ್ ಬರ್ತದೆ ನೋಡ್ರಿ. ಎಷ್ಟು ಸ ಚಲೋ ಬರ್ತದಂತ ನೀವು ಒಂದು ಸರ್ತಿ ನೋಡ್ರಿ. ಮಾಡಿಲ್ಲ ಅಂತಂದ್ರೆ ಖಂಡಿತ ಮಾಡಿ ನೋಡ್ರಿ. ಇದ್ರದ್ದು ಚಟ್ನಿನೂ ಅಷ್ಟೇ ರೀ ಫ್ರೆಂಡ್ಸ, ಹಸಿ ಉಳ್ಳಾಗಡ್ಡೆ ತಪ್ಪಲು ಚಟ್ನಿ ಮಸ್ತ್ ಆತದ್ರಿ. ಬೇಕಂದ್ರೆ ಹೇಳ್ರಿ ಕಮೆಂಟಲ್ಲಿ, ನಾನು ಮಾಡಿ ವಿಡಿಯೋದ ಮುಖಾಂತರ ತೋರಿಸ್ತೀನಿ ರೀ.
ಈಗ ಇದು ಒಂದು ಸ್ವಲ್ಪ ಎಣ್ಣೆಗೆ ಫ್ರೈ ಆಗಲ್ರಿ. ಅಲ್ಲಿವರೆಗೂ ಇದಕ್ಕೆ ಏನು ಹಾಕಂಗಿಲ್ರಿ. ನೋಡ್ರಿ, ಈಗ ನೀರು ಬಿಟ್ಟವ್ರಿ, ಯಾಕಂದ್ರೆ ನೀರಿನ ಅಂಶ ಇಲ್ರಿ, ನೀರು ಬಿಟ್ಟವ್ ನೋಡ್ರಿ. ಈಗ ಇದಕ್ಕೆ ನಾನು ತೊಗರಿಬೇಳೆ ಹಾಕೋತೀನಿ ರೀ. ತೊಗರಿಬೇಳೆನೇ ಹಾಕೋಬೇಕ್ರಿ. ನೀವು ಬೇಕಾದ್ರೆ ಚೆನ್ನಾಗಿ ಬೇಳೆ ಅವು ಇರ್ತಾವಲ್ರಿ, ಚೆನ್ನಾಗಿ ಬೇಳೆ, ಹೆಸ್ರು ಬೇಳೆ ಹಾಕೋಬೋದ್ರಿ. ಅದ್ರ ತೊಗರಿಬೇಳೆ ಹಾಕಿದ್ರೆ ಸಖತ್ ಟೇಸ್ಟ್ ಇರ್ತದಂತ ಹೇಳ್ತೀನಿ ರೀ. ನೋಡ್ರಿ, ಇಲ್ಲಿ ನಾನು ತೊಗರಿಬೇಳೆ ಹಾಕೀನಿ ರೀ. ತೊಗರಿಬೇಳೆ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ ರೀ ಚಲೋ. ಲಾಸ್ಟಿಗೆ ಇದಕ್ಕೊಂದು ಸ್ವಲ್ಪ ಅರ್ಶಿಣ ರೀ. ಅರ್ಶಿಣ ಹಾಕ್ಕೊಂಡು ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಚಪಾತಿಗೆ ಮತ್ತು ಅನ್ನಕ್ಕೂ ಅಂದ್ರೆ ಎಲ್ಲಕ್ಕಿಂತ ಮಸ್ತ್ ಕಾಂಬಿನೇಷನ್ ಅಂತಂದ್ರೆ ಬಿಸಿ ಜೋಳದ ರೊಟ್ಟಿಗೆ ನೋಡ್ರಿ. ಈಗ ನಾನು ಜೋಳದ ರೊಟ್ಟಿನೇ ಮಾಡಾಕಿದ್ದೀನಿ ರೀ. ನೋಡ್ಬೋದ್ರಿ ಎಷ್ಟು ಮಸ್ತಾಗಿ ಕಾಣ್ತದಂತ, ಸ್ಮೆಲ್ ಅಂತೂ ಘಮ್ ಅಂತ ವಾಸನೆ ಹೊಂಟದ ನೋಡ್ರಿ. ನಂಗಂತೂ ಭಾಳ ಇಷ್ಟ ರೀ ಇದು ಪಲ್ಯ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ನೋಡ್ರಿ. ಸ್ಮೆಲ್ ಅಂತೂ ಮಸ್ತ್ ಹೊಂಟದ ನೋಡ್ರಿ. ನಮ್ಮ ಅಮ್ಮ ಮಾಡ್ತಿರ್ರಿ, ನಮ್ಮಮ್ಮ ಮಾಡಿದ ಟೇಸ್ಟ್ ಅಂತೂ ಇನ್ನೂ ಸಖತ್ತಾಗಿರ್ತೈತ್ರಿ. ನಂಗಂತೂ ಬಾಯ್ದಾಗ ನೀರು ಕಡಿಲತ್ತ ನೋಡ್ರಿ, ಅಷ್ಟು ಚಲೋ ಆಗ್ಯದ ನಂಗೆ. ತರಕಾರಿ ಪಲ್ಯದಾಗ ಅಂತಂದ್ರೆ, ಹಸಿ ತಪ್ಪಲ ಪಲ್ಯದಾಗ ಅಂತಂದ್ರೆ ಸಬ್ಸಿ ಪಲ್ಯ, ಪುಂಡಿ ಪಲ್ಯ ಮತ್ತು ಉಳ್ಳಾಗಡ್ಡಿ ಪಲ್ಯ, ಮೆಂತಿ ಪಲ್ಯ ಇಷ್ಟು ನಂಗೆ ಭಾಳ ಇಷ್ಟ ರೀ. ಮತ್ತು ಪಾಲಕ್ನು ನಂಗೆ ಹಸಿ ಪಲ್ಯದಾಗ ಅಂತಂದ್ರೆ ಎಲ್ಲ ಇಷ್ಟ ರೀ. ನನ್ನ ಫೇವ್ರೇಟ್ ಜಾಸ್ತಿ ಅಂತಂದ್ರೆ ಪುಂಡಿ ಪಲ್ಯ ಮತ್ತು ಹಸಿ ಉಳ್ಳಾಗಡ್ಡಿ ತಪ್ಪಲ ಪಲ್ಯ ಮತ್ತು ಸಬ್ಸಿ ಪಲ್ಯ, ಮೂರು ಭಾಳ ಇಷ್ಟ ರೀ ನನ್ನ ಫೇವ್ರೇಟು. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಶೇಂಗಾ ಬೀಜ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ರಿ, ಅದು ಹಾಕೋತೀನಿ ನೋಡ್ರಿ. ನೀವು ಬೇಕಂದ್ರೆ ಹಾಕೋಬೋದು, ಬ್ಯಾಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಅದ್ರ ಹಾಕಿದ್ರೆ ಚಲೋ ಆತದ್ರಿ. ಹಾಕ್ಬಿಟ್ಟು ಚಲೋ ಮಿಕ್ಸ್ ಮಾಡ್ಕೊತೀನಿ ರೀ. ಇದ್ರಾಗ ನೀರು ಅದು ಏನು ಹಾಕಿಲ್ರಿ ನಾ ಇನ್ನು. ನೋಡ್ಬೋದ್ರಿ ಎಷ್ಟು ಚಲೋ ಬಂದದಂತ. ಇದ್ರಾಗ ನಾನು ನೀರು ಅದು ಏನೂ ಹಾಕಿಲ್ರಿ. ಮ್ಯಾಲ ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿಡ್ತೀನಿ ರೀ. ಆಮೇಲೆ ಒಂದು ಸ್ವಲ್ಪ ಏನು ನೀರು ಹಾಕೋತೀನಿ ರೀ. ಈಗ ನೋಡ್ರಿ, ಒಂದು ಎರಡು ನಿಮಿಷ ಬಿಟ್ಟಾದ್ಮೇಲೆ ನಾನು ತೆಗಿಲತ್ತೀನಿ ರೀ. ನೋಡ್ಬೋದ್ರಿ, ಈ ತೊಗರಿ ಬೇಳೆ ಕುದಿಲಕ್ಕ ನಾವು ಒಂದು ಸ್ವಲ್ಪ ನೀರು ಹಾಕೋಬೇಕ್ರಿ.
ಸಾಕ್ರಿ ಇಷ್ಟು. ಒಂದು ಅರ್ಧ ಗ್ಲಾಸಿಗೂ ಕಮ್ಮಿ ಹಾಕೊಳ್ಳಿ ನೋಡ್ರಿ ನಾನು, ನೀವು ನೋಡಿಕೊಂಡು ಹಾಕೋರಿ. ಈಗ ಮುಚ್ಚಿಟ್ಟಿನಿ ರೀ. ಒಂದು ಐದು ನಿಮಿಷ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ ಪಲ್ಯ ಯಾವ ರೀತಿಯಾಗಿ ಬಂದದಂತ. ಸಣ್ಣ ಉರಿಯಲ್ಲಿ ಇಟ್ಟು ನೋಡ್ರಿ.
ಈಗ ನೋಡ್ರಿ ಫ್ರೆಂಡ್ಸ, ಪಲ್ಯ ಅಂತೂ ರೆಡಿ ಆಗ್ಯದ್ರಿ.
ಈಗ ತಗೋ ಉಮ್ಮ ತಗೋತೆ.
ರೊಟ್ಟಿನೂ ಮಾಡೀನಿ ರೀ ಮತ್ತು ಆ ಕಡೆ ರೈಸು ಮಾಡೀನಿ ರೀ. ನಮ್ಮ ಮನೆಯವ್ರು ಬಂದಾರ, ಈಗ ಊಟ ಮಾಡ್ಲತ್ತೀವಿ ನೋಡ್ರಿ ಫ್ರೆಂಡ್ಸ. ಈ ರೀತಿಯಾಗಿ ಬಂದದ ನೋಡ್ರಿ. ಈರುಳ್ಳಿ ಹಸಿ ತಪ್ಪಲು ಪಲ್ಯ ನೋಡ್ರಿ, ಎಷ್ಟು ಮಸ್ತಾಗಿ ಬಂದದ ನೋಡ್ಬೋದು ರೀ. ಖಡಕ್ ರೊಟ್ಟಿ ಬಿಸಿ ಜೋಳದ ರೊಟ್ಟಿಗೆ ಮಸ್ತ್ ಅಂತ ಹೇಳ್ಬೋದು. ಅದ್ರ ಜೊತೆ ಒಂದು ಸ್ವಲ್ಪ ಮೊಸರು, ಈ ರೀತಿ ಪಲ್ಯ, ಜೋಳದ ರೊಟ್ಟಿ ರೀ. ಸೂಪರ್ ಕಾಂಬಿನೇಷನ್ ನೋಡ್ರಿ. ಒಂದು ರೊಟ್ಟಿ ಉಣ್ಣೋರು ಎರಡು ರೊಟ್ಟಿ ಉಣ್ತಾರೆ, ಅಷ್ಟು ಚಲೋ ಟೇಸ್ಟ್ ಇರ್ತದೆ ನೋಡ್ರಿ ಫ್ರೆಂಡ್ಸ. ಎಷ್ಟು ಮಸ್ತಾಗಿ ಕಾಣುತ್ತದೆ ಅಂತ ನೋಡ್ಬೋದು ರೀ.
ಮಂದಿ ನೋಡ್ತಾರ ಸುಮ್ಮನೆ ಅಂದ್ರೆ ಹೆಂಗ ಹೆಂಗ್ ನೋಡ್ತಾರ?
ನಮ್ಮ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕ ಶೈಲಿ ಬಿಸಿ ಜೋಳದ ರೊಟ್ಟಿ ಮತ್ತು ಅದ್ರ ಜೊತೆ ಉಳ್ಳಾಗಡ್ಡಿ ತಪ್ಪಲ ಪಲ್ಯ ಮತ್ತು ಶೇಂಗದ ಹಿಂಡಿ, ಮೊಸರು ಎಷ್ಟು ಮಾಡಿ ನೋಡಿರಿ ಫ್ರೆಂಡ್ಸ.
ಸುಮ್ಮನೆ ನೋಡ್ತಾರೇನು? ಹಾ, ನೀನೇ ಅಡ್ಡಿದ್ದಿ ಸರಿ. ಹಾ, ನೋಡಗ.
ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ.